ನೀವು ಇಂಗ್ಲಿಷ್ ಕಲಿಯಬೇಕೇ?
ಕಲಿಯಬೇಕೆಂದರೆ ಈ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ ಎನ್ನುವುದನ್ನು ಕಲಿಯಬೇಕು.
ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ನೋಡಿದರೆ ನೀವು ಸರಳವಾಗಿ ಇಂಗ್ಲಿಷ್ ಕಲಿಯಬಹುದು.
ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಜಾಗೃತಿ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಅವೇರ್ನೆಸ್, ಅವೇರ್ನೆಸ್.
ಮಗು.
Baby, baby.
ಹಿಂದೆ.
Back, back.
ಹಿನ್ನೆಲೆ.
Background, background.
ಕೆಟ್ಟದ್ದು.
Bad, bad.
ಕೆಟ್ಟದಾಗಿ.
Badly, badly.
ಚೀಲ.
Bag, bag.
ಸಮತೋಲನ.
Balance, balance.
ಚೆಂಡು.
Ball, ball.
ನಿಷೇಧ.
Ban, ban.
ಮೂಲ.
Basic, basic.
ಬುಟ್ಟಿ.
Basket, basket.
ಸ್ನಾನಗೃಹ.
Bathroom, bathroom.
ಹುರುಳಿ.
Bean, bean.
ಕರಡಿ.
Bear, bear.
Soundarya.
Beauty, beauty.
ಏಕೆಂದರೆ.
Because, because.
ಆಗಲು.
Become, become.
ಹಾಸಿಗೆ.
Bed, bed.
ಆಗಿತ್ತು.
Was, was.
ಆರಂಭವಾಯಿತು.
Started, started.
ಆರಂಭಿಸಲು.
Begin, begin.
ಆರಂಭ.
Beginning, beginning.
ನಡವಳಿಕೆ.
Behavior, behavior.
ಇರುವುದು.
Being, being. ಇನ್ನು ಮುಂದೆ ಇಂತಹ ವಿಡಿಯೋಗಳು ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
Thank you for watching.